ಯಾವಾಗ ಹೇಳೋಣ್ರಿ?
ಈಗ
ಹಾಂ, ಬರ್ರಿ ಶರಣ ಶರಣ ಬರ್ರಿ ಬರ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಎನಗೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಸಂಗಮ ದೇವ.
ಹಾಲಲ್ಲೆದ್ದು
ಮುಂದೆ ಬರ್ರಿ,
ನೀರಲ್ಲದ್ದು ನಿಮ್ಮ ಧರ್ಮ ನಿಮ್ಮ ಧರ್ಮ.
ನೀರಲ್ಲೆದ್ದು ನಿಮ್ಮ ಧರ್ಮ ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ
ಮುಂದೆ ಬರ್ರಿ.
ಲಿಂಗಪತಿ ಹರ ಹರ ಮಹಾದೇವ.
ಹರ ಮಹಾದೇವ ಬಸವ. ನಾವು ಮೊದಲು
ಈಗ ಈ ಏಕದೇವೋಪಾಸನೆ ಮಾಡಕತ್ತು ಎಷ್ಟು ವರ್ಷ ಆಯ್ತು ರೀ?
ಆರು ವರ್ಷ ಆತ್ರಿ.
ಹಾಂ, ಅದಕ್ಕಿಂತ ಮೊದಲು ಏನು ಮಾಡ್ತಿದ್ರಿ?
ಅದಕ್ಕಿಂತ ಮೊದಲು ಎಲ್ಲ ದೇವರ ಏನು ಒಂದು ದಿನ ಬಿಡುಲ್ದ ಲಕ್ಷ್ಮೀ ಪೂಜಾ, ಗಣಪತಿ ಪೂಜಾ, ಆ ಪೂಜಾ ಈ ಪೂಜಾ ಅಂತ ಮಾಡ್ತಿದ್ರು.
ಎಲ್ಲ ದೇವ್ರ ಮಾಡ್ತಿದ್ವಿ.
ಈಗ ಯಾವುದು ಏನು ಪೂಜಾ ಇಲ್ರಿ. ಲಿಂಗ ಪೂಜಾ ಬಿಟ್ರೆ ಮತ್ತೊಂದು ಏನೂ ಇಲ್ಲ. ನನ್ನ ಮಕ್ಕಳಾಗಲಿ, ನಮ್ಮ ಅತ್ತೆ ಆಗಲಿ, ನಮ್ಮ ಪತಿ ದೇವರಾಗಲಿ, ನಾವೆಲ್ಲರೂ ಲಿಂಗ ಪೂಜಾ ಒಂದು ಬಿಟ್ಟು ಮತ್ತೊಂದು ಏನು ಮಾಡೋದಿಲ್ರಿ ನಾವು.
ಲಿಂಗ ಪೂಜೆನೇ ಒಂದೇ ಮಾಡ್ಬೇಕಂತ ಯಾರು ಹೇಳಿದ್ರಿ?
ನಮ್ಮ ಬಸವರಾಜ್ ಪಂಡಿತ ಗುರುಗಳು ಹೇಳಿ.
ಹಾಂ, ಅದಕ್ಕಿಂತ ಮುಂಚೆ ಯಾವ ಗುರುಗಳು ಹೇಳಿದ್ಲೇನು ರೀ?
ಇಲ್ರಿ.
ಇರಕ್ಕಿಲ್ರಿ.
ಹಾಂ, ಈಗ ಆಮೇಲೆ ಆ ಗುರುಗಳು ಹೇಳಿಂದ ಎಲ್ಲ ಬಿಟ್ರಿ.
ಹ್ಞೂ ಆ ಗುರುಗಳು ಹೇಳಿದ್ದಕ್ಕೆ ನಮ್ಗೆ ಎಲ್ಲಾದ್ರಿಂದ ಚಲೋ ಆಗತೈತ್ರಿ.
ಹ್ಮ್.
ನಾವೆಲ್ಲ ಚಲೋನೂ ಅದೇವು, ನಮಗೆಲ್ಲ ಚಲೋನೂ ಆಗತೈತ್ರಿ.
ಹ್ಞೂ ಹ್ಞೂ ಏಕದೇವೋಪಾಸನೆ ಮಾಡಕತ್ತೀರಿ.
ಏಕದೇವೋಪಾಸನೆನ ಮಾಡತ್ತೇವು, ಪರಮಾತ್ಮನ ನೆನೆಯೋದು ವಿಶ್ವಗುರು.
ಹಾಂ ಹ್ಞೂ ನಿಮ್ಮ ಹೆಸರು ನಿಮ್ಮ ಹೆಸರು ಯಾರು?
ನನ್ನ ಹೆಸರು ಬಸವರಾಜ್, ಸುಜಾತ ಬಸವರಾಜ್ ನಿಲ್ಜಿ.
ಹಾಂ, ಊರು?
ಊರು ಹೆಬ್ಬಾಳ್ರಿ.
ತಾಲೂಕು, ಜಿಲ್ಲಾ?
ಕಲ್ಯಾಣ ಹೆಬ್ಬಾಳ್.
ಹಾಂ, ಕಲ್ಯಾಣ ಹೆಬ್ಬಾಳ.
ಹಾಂ ರೀ, ಕಲ್ಯಾಣ ಹೆಬ್ಬಾಳ ಆಗೈತ್ರಿ.
ನೀವೆಲ್ಲ ಪೂಜೆ ಮಾಡಾಕ್ತೀನಿ ಕಲ್ಯಾ ಹಾಂ, ಲಿಂಗ ಪೂಜೆ ಮಾಡಾಕ್ತೀನಿ ಕಲ್ಯಾಣ ಹೆಬ್ಬಾಳ ಆಗೈತೆ.
ಹಾಂ, ನನ್ನ ನಲ ಈ ಮೂವತ್ತು ವರ್ಷ ವೇಸ್ಟ್ ಹೋದು ಅನ್ಸತೈತ್ರಿ ನಂಗೆ.
ಹಾಂ, ಇಲ್ಲ ಇಲ್ಲ. ಹಾಂ
ಅದಕ್ಕಾಗಿ ಈಗ ನನ್ನ ಮಕ್ಕಳಿಗೂ ಅದನ್ನ ಹೇಳಿದೇನ್ರಿ, ಇನ್ನು ಮೊಮ್ಮಕ್ಕಳು ಭೀ ಇದನ್ನ ಮಾಡೋರಿ.
ಹ್ಞೂ ಹಾಂ, ಏನು ಹೇಳ್ತೀರಿ?
ಇದು ಇದು ಲಿಂಗ ಪೂಜಾನ ಮಾಡಬೇಕು, ದೀಕ್ಷಾ ತಗೊಂಡ ಮತ್ತೊಂದು ಮಾಡೋದಿಲ್ಲ ಅಂತ ಹೇಳ್ತೇನೆ ರೀ ನಾ.
ಹ್ಞೂ ಲಿಂಗ ಪೂಜೆ ಅಂದ್ರೆ ಇಲ್ಲಿದ ಗುಡಿ ಅಂದ್ರೆ?
ಇಲ್ಲೇದ್ರಿ ಮನೆ ಐತಿ, ನಮ್ಮ ನಮ್ಮ ನಮ್ಮೊಳಗೆ ಐತೆ ಅದು ಲಿಂಗ.
ಹಾಂ ಹಾಂ ಹಾಂ, ಎಷ್ಟು ಲಿಂಗನೇ ಪೂಜೆ ಮಾಡಿ.
ಹ್ಞೂ, ಹೌದು ಹೌದು ರೀ.
ಹಾಂ ಹಾಂ.